Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ನಮಗೆ ಅಷ್ಟಮಿ ತಿಥಿ ಇದೆ. ಅಷ್ಟಮಿ ಅಂದ್ರೇ ತುಂಬ ಜನ ಭಯ ಪಡ್ತಾರೆ, ಅಂದರೆ ಆ ದಿನ ನಾವು ಏನು ಮಾಡಬಾರ್ದು ಅಂತಂದ್ಬಿಟ್ಟು. ಆದರೆ ನಾವು ಏನೇ ಕೆಲಸಗಳು ಮಾಡದೇ ಇದ್ದರೂ ಕೂಡ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರಗಳು ಆ ದಿನ ಮಾಡಿಕೊಂಡ್ರೆ ನಮಗೆ ಪೂರ್ತಿಯಾದಂಥ ಒಂದು ಕೆಲಸಗಳು ಎಲ್ಲೂ ಸ್ಟಾಪ್ ಆಗದೆ ನಿರ್ವಿಘ್ನವಾಗಿ ನೆರವೇರುತ್ತೆ. ಅಷ್ಟಮಿ ಅಂದಾಗ ವಾರಾಹಿ ದೇವಿಯನ್ನು ಪೂಜಿಸುವಂಥ ಅದ್ಭುತವಾದ ದಿನ, ಎಂಟನೆಯ ದಿನ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಅದರ ಜೊತೆ ಇನ್ನು ವಿಶೇಷತೆ ಏನು ಅಂದರೆ, ನಾವು ಗುಪ್ತ ವಾರಾಹಿಗಳ ವ್ರತವನ್ನು ಮಾಡ್ತಾ ಇದ್ದೀವಲ್ವ, ಆ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳುವಂಥವರು ಅಷ್ಟಮಿಯ ದಿನವೇ ಎಂಟನೇ ದಿನ ಕೂಡ ಕೂಡಿ ಬಂದಿದೆ. ಅಂದರೆ ಇನ್ನು ಬರುವಂಥ ಶುಕ್ರವಾರ ನಾಲ್ಕನೇ ತಾರೀಕಿಗೆ ನಮಗೆ ನವರಾತ್ರಿಗಳ ವ್ರತ ಕಂಪ್ಲೀಟ್ ಆಗುತ್ತೆ. ಒಂಬತ್ತನೆಯ ದಿನಕ್ಕೆ ಬೀಳುತ್ತಲ್ವ. ಎಷ್ಟು ವಿಶೇಷತೆ ಇದೆ ನೋಡಿ. ಅಷ್ಟಮಿಯ ದಿನ ಎಂಟನೇ ದಿನ ಕೂಡ ಬಂದಿದೆ. ಅದಕ್ಕೋಸ್ಕರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ರಿಗೂ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ದಿನನಿತ್ಯದ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವರ ಕಷ್ಟಗಳು, ಕಣ್ಣೀರು, ಬಾಧೆ ಅದು ಯಾವುದೇ ಇದ್ದರೂ ಕೂಡ ದೂರ ಆಗುತ್ತೆ. ಎಷ್ಟೋ ಜನಕ್ಕೆ ತುಂಬ ಬಲ ಅನ್ನೋದು ಇರೋದಿಲ್ಲ. ಅಂದರೆ ಬಲ ಅಂದರೆ ನಮಗೆ ಯಾರ್ದೋ ಒಂದು ಸಪೋರ್ಟ್ ಇರೋದಿಲ್ಲ, ಧೈರ್ಯ ಕೊಡುವಂಥವರು ಇಲ್ಲ, ನಮಗೆ ತವ್ರ ಮನೆ ಕಡೆಯಿಂದ ಇಲ್ಲ, ಗಂಡನ ಮನೆ ಕಡೆಯಿಂದ ಇಲ್ಲ, ಸಮಸ್ಯೆಗಳು ಜಾಸ್ತಿ ಇದೆ. ಎಷ್ಟೋ ಹೆಣ್ಮಕ್ಳು ಒದ್ದಾಡ್ತಾ ಇರ್ತಾರೆ ಈ ರೀತಿ. ಅದು ನಿಜಾನೇ. ಯಾಕಂದರೆ ನಾವು ಸಮಸ್ಯೆಗಳಲ್ಲೇ ಯಾವಾಗಲೂ ದಿನವನ್ನು ಕಳೀಬಾರ್ದು. ಸಮಸ್ಯೆಗಳು ಬಂದಿದೆ ಅಂದರೆ ಈ ರೀತಿಯ ಒಳ್ಳೆಯ ದಿನಗಳು ಅನ್ನೋದು ಕೂಡ ಯಾಕೆ ಬರುತ್ತೆ ಅಂದರೆ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಮಾಡಿಕೊಳ್ಳುವ ಅತ್ಯದ್ಭುತವಾದ ಪರಿಹಾರಗಳು ಆ ಶಕ್ತಿಯನ್ನು ಹೊಂದಿರುತ್ತೆ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ. ಮನುಷ್ಯನಿಗೆ ಬರುವಂಥ ಎಷ್ಟೋ ಸಮಸ್ಯೆಗಳು ಕೂಡ ನಾವು ಆ ಸಮಸ್ಯೆಗಳಲ್ಲಿ ಏನು ಪಾಪಕರ್ಮ ಮಾಡಿದ್ದೀವಿ, ಯಾರಿಗೇನು ಮೋಸ ಮಾಡಿದ್ದೀವಿ ಅಂತ ನಾವು ಬೈಕೊಳ್ತಾ ಇರ್ತೀವಿ. ಗೊತ್ತೋ ಗೊತ್ತಿಲ್ಲದೋ ಯಾರಿಗಾದರೂ ಏನಾದರೂ ನಾವು ಮಾಡಿದರೆ, ಅನ್ಯಾಯ ಮಾಡಿದರೆ ಅಥವಾ ಮೋಸ ಮಾಡಿದರೆ ಈ ಥರ ಆಯ್ತೇನೋ, ಅದಕ್ಕೆ ಈ ಥರ ನಾವು ಪಡ್ತಾ ಇದ್ದೀವೇನೋ ಅಂತ ಅಂದ್ಬಿಟ್ಟು ಕೂಡ ಒಂದೊಂದು ಸಾರಿ ಅನಿಸುತ್ತೆ ನೋಡಿ. ಆ ಕಷ್ಟಗಳನ್ನೆಲ್ಲ ಹೋಗಲಾಡಿಸ್ಕೊಳ್ಳೋದಕ್ಕೆ ಅಷ್ಟಮಿ ತಿಥಿ ಅನ್ನೋದು ತುಂಬಾ ಶಕ್ತಿ ಹೊಂದಿರುವಂಥ ಅತೇಂದ್ರಿಯ ಶಕ್ತಿಗಳಿರುತ್ತೆ ಈ ದಿನಗಳಲ್ಲಿ. ಎಷ್ಟೋ ಜನಕ್ಕೆ ಕಾಲಭೈರವ ದೇವಸ್ಥಾನಗಳಲ್ಲಿ ಕೂಷ್ಮಾಂಡ ದೀಪವನ್ನು ಹಚ್ಚಿ ತುಂಬ ಚೆನ್ನಾಗಿ ಶತ್ರುಗಳ ಭಯ ಅನ್ನೋದು ದೂರ ಆಗುತ್ತೆ. ಶತ್ರುಗಳು ನಮಗೆ ಏನೇ ಕಷ್ಟ ಕೊಡಬೇಕು ಅಂತ ಹೇಳಿದ್ರು ಅದು ನಿಲ್ಲಿಸುತ್ತೆ. ತುಂಬ ಸರಳ ವಿಧಾನದಲ್ಲೇ ಅಡುಗೆ ಮನೆಯಲ್ಲಿರುವ ವಸ್ತುಗಳು ನಮಗೆ ಆ ಒಂದು ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಪೂರ್ತಿಯಾದಂಥ ಸಹಕಾರ ನೀಡುತ್ತೆ ಸ್ನೇಹಿತರೆ. ಇದು ತುಂಬ ಜನಕ್ಕೆ ಗೊತ್ತಿರುವಂಥದ್ದೇ. ನಾವು ಏನೇ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ನೀವು ನೋಡಬಹುದು, ನಾವು ಎಷ್ಟು ಚೆನ್ನಾಗಿರ್ತೀವೋ ಅಷ್ಟು ಅಸೂಯೆ ಪಟ್ಕೊಳ್ಳುವಂಥವರು ತುಂಬ ಜನ ಇರ್ತಾರೆ. ಪರಿಚಯ ಇಲ್ಲದೆ ಇರುವಂಥವರು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಸ್ನೇಹಿತರು, ನಮ್ಮ ಬಳಗದವರು ಅವರೇ ನಮ್ಮ ಕೇಡನ್ನು ಬಯಸುವಂಥದ್ದು ಸುಮಾರು ಇರುತ್ತೆ, ನೀವು ನೋಡಬಹುದು. ಸ್ವಲ್ಪ ಚೆನ್ನಾಗಿದ್ದೀವಿ, ಒಂದು ಸ್ವಲ್ಪ ಬಟ್ಟೆಗಳನ್ನು ಚೆನ್ನಾಗಿರುವಂಥದ್ದನ್ನು ಹಾಕ್ಕೊಂಡ್ರೆ, ಒಡವೆಗಳು ಹಾಕ್ಕೊಂಡ್ರೆ ಎಷ್ಟು ದೃಷ್ಟಿ ಹಾಕ್ತಾರೆ ಅಂದರೆ, ಯಾವುದೇ ಒಂದು ನಾವೀಗ ಏನೋ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ನಿಮ್ಗೆ ಸ್ಯಾಲ್ರಿ ಎಷ್ಟು ಅಂತ ಕೇಳ್ತಾರೆ. ಸ್ಯಾಲ್ರಿ ಈ ರೀತಿ ಅಂತ ನಾವು ಹೇಳಿಬಿಡ್ತೀವಿ, ಅವ್ರ ಹತ್ರ ಏನು ಇಟ್ಕೊಳ್ದೆ ಅಂದರೆ ಮುಚ್ಚಿಟ್ಕೊಳ್ದೆ ಹೇಳ್ತೀವಿ, ತುಂಬ ಪ್ರಾಮಾಣಿಕವಾಗಿ ನಾವು ಇರ್ತೀವಿ ಅಂದ್ಕೊಳ್ಳಿ. ಆಗ ಇವರು ಇನ್ನೂ ಎಷ್ಟು ಚೆನ್ನಾಗಿದ್ದಾರಪ್ಪ ಅಂತಂದ್ಬಿಟ್ರೆ ಸಾಕು, ನಾವು ಡೌನ್ ಫಾಲ್ ಆಗ್ತೀವಿ. ನೋಡಬಹುದು, ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡುವಂಥದ್ದು. ದೇವರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಕೊಟ್ಟು ನೋಡ್ತಾನೆ, ಕೊಟ್ಟು ನೋಡೇ ನೋಡ್ತಾನೆ ಸ್ನೇಹಿತರ, ಪ್ರತಿಯೊಬ್ಬ ಮನುಷ್ಯನಿಗೂ. ಅದನ್ನು ನಾವು ಉಳಿಸ್ಕೊಳ್ಳುವುದಕ್ಕೆ ಏನೆಲ್ಲ ಪ್ರಯತ್ನ ಪಡ್ತೀವಿ, ಯಾವ ರೀತಿ ನಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮಗೆ ಮುಂದೆ ಕೊಡೋದೋ ಇಲ್ವೋ ಅನ್ನೋದು ನಿರ್ಧಾರ ಆಗುತ್ತೆ. ನಾವು ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋದರೆ ನಮಗಿನ್ನೂ ಡಬಲ್ ಆಗುತ್ತೆ. ಅದನ್ನು ನಾವು ಅಲ್ಲೇ ಏನಾದರೂ ಸ್ವಲ್ಪ ಅಹಂಕಾರವನ್ನು ನೋಡಿಸ್ಬಿಟ್ರೆ ನಮ್ಮ ಹತ್ರ ಕಿತ್ಕೊಂಡು ಬಿಡ್ತಾನೆ. ಇದು ತುಂಬ ಜನಕ್ಕೆ ಅನುಭವಕ್ಕೆ ಬಂದಿರುತ್ತೆ. ಯಾವುದಾದ್ರೂ ಜಮೀನು ದುಡ್ಡು ಬಂದಿರಬಹುದು, ದುಡ್ಡು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದಿರಬಹುದು. ಆಗ ನೀವು ನೋಡಬಹುದು ಈ ಥರ ಆಗಿರುತ್ತೆ. ಆ ಕಷ್ಟಗಳೇ ತುಂಬಿಕೊಂಡಾಗ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಮಾಡ್ಕೊಳ್ಬೇಕು? ಅದು ಅಷ್ಟಮಿಯ ದಿನ ಸಾಸಿವೆ ಕಲ್ಲುಪ್ಪು ಅನ್ನೋದು ತುಂಬ ಶಕ್ತಿ ಹೊಂದಿರುವಂಥದ್ದು. ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ನಮಗೆ ಒಂದು ಚೇಂಜಸ್ ಆಗುವಂಥದ್ದು. ಸುಮಾರು ಜನಕ್ಕೆ ಎಷ್ಟೋ ವರ್ಷಗಳು ಕಾಡ್ಕೊಂಡು ಬಂದಿದೆ. ತುಂಬ ಸಿಂಪಲ್ಲಾಗೆ ಏನು ಇಪ್ಪತ್ನಾಲ್ಕು ಗಂಟೆಯಲ್ಲೇ ಹೋಗ್ಬಿಡುತ್ತಾ ಅಂತಂದ್ಬಿಟ್ಟು ಕೇ ಮನಸ್ಸಿಗೆ ಅನಿಸುತ್ತೆ. ಆದರೆ ನಮಗೆ ವರ್ಷಾನುಗಟ್ಟಲೆ ಕಾಡಿಸಿರುವಂಥ ಸಮಸ್ಯೆಗಳು ಒಂದೇ ಒಂದು ನಿಮಿಷದಲ್ಲೂ ಕೂಡ ಬದಲಾವಣೆ ಆಗೋದಕ್ಕೆ ತುಂಬಾ ಶಕ್ತಿ ಅನ್ನೋದು ಇರುತ್ತೆ, ಆಗುತ್ತೆ ಕೂಡ. ಅದನ್ನು ನಂಬಿಕೆಯಿಂದ ಕೆಲವು ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರಗಳು ಬಂದು ಅಷ್ಟಮಿಯ ದಿನ ನಮಗೆ ಗುರುವಾರ ಬಂದಿದೆ, ಇದನ್ನು ನೀವು ಮಾಡಿಕೊಳ್ಬಹುದು. ಈ ರೀತಿಯ ತಿಥಿ ವಾರಗಳು ಬಂದಾಗ ಕೆಲವೊಂದು ಸಮಯ ಅನ್ನೋದು ಇರುತ್ತೆ, ಅದು ಆ ಸಮಯಕ್ಕನುಗುಣವಾಗಿ ಮಾಡಿಕೊಂಡ್ರೆ ಮಾತ್ರ ನಮ್ಮ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ನೀವೇನೂ ಇಲ್ಲ, ಸ್ವಲ್ಪನೇ ನಮ್ಮ ಮನೆಯಲ್ಲಿರುವಂಥ ಸಾಸಿವೆ ಕಲ್ಲುಪ್ಪು ಎರಡನ್ನೂ ತಗೊಳ್ಳಿ ಸಾಕು. ಸ್ವಲ್ಪ ಸ್ವಲ್ಪ ನೀವು ತಗೊಳ್ಬೇಕಾಗುತ್ತೆ. ಒಂದು ಪೇಪರಲ್ಲಿ ಇದನ್ನು ತಗೊಂಡಿದ್ದೆ. ಇದನ್ನೇನು ಮಾಡಬೇಕು ಅಂದರೆ ಪೇಪರಲ್ಲಿ ಹಾಕಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು, ಈ ರೀತಿ ಸಮಸ್ಯೆಗಳಿದೆ. ತುಂಬ ಜನಕ್ಕೆ ದುಡ್ಡು ಕಾಸಿನ ಸಮಸ್ಯೆ ಇರುತ್ತೆ, ಅಥವಾ ಇನ್ನೇನೋ ಕೊರಗಾಟ ಇರುತ್ತೆ. ಎಷ್ಟೋ ವರ್ಷಗಳಿಂದ ಅಥವಾ ತಿಂಗಳುಗಳಿಂದ ಆಗದೇ ಇರುವಂಥ ಕೆಲಸಗಳು ತುಂಬಾ ಇರುತ್ತೆ. ಆ ರೀತಿಯ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ದಿನನಿತ್ಯದಲ್ಲಿ ಬರುವಂಥ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಅದು ಹಾಗೆ ಬಂದಾಗೋಗ್ಬಿಡುತ್ತೆ. ಆದರೆ ನಮಗೆ ದೊಡ್ಡ ದೊಡ್ಡ ಸಮಸ್ಯೆಗಳಿರುತ್ತಲ್ವ, ಅವುಗಳನ್ನು ಹೋಗ್ಲಾಡ್ಸೋದಕ್ಕೆ ಇವುಗಳು ಸಹಾಯ ಮಾಡುತ್ತೆ. ಇದನ್ನು ಹೇಳಿಕೊಂಡು ನೀವು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು ಸ್ನೇಹಿತರೆ. ಕೆಲವೊಬ್ಬರು ತುಂಬ ಈಸಿಯಾಗಿರುವಂಥದ್ದನ್ನು ಕೂಡ ನಾವು ನೋಡ್ತೀವಷ್ಟೇ, ಆದರೆ ಫಾಲೋ ಮಾಡೋದಿಲ್ಲ. ಮಾಡಿ ನೋಡಬೇಕು ಅಷ್ಟೇ, ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನೋದು. ತಲೆದಿಂಬಿನ ಕೆಳಗೆ ರಾತ್ರಿ ಮಲಗುವಾಗ ನೀವು ಇಟ್ಕೊಂಡು ಮಾರನೆಯ ದಿನ ಅದನ್ನು ಸುಡಬೇಕು, ದೂರದಲ್ಲಿ ಸುಡಬೇಕು. ಅಂದರೆ ನಿಮ್ಮ ಮನೆಯಿಂದ ಹೊರಗೆ ಬಂದು ನಿಮಗೇನಾದರೂ ಮೇಲೆ ಟೆರೇಸ್ ಇದೆ ಅನ್ನೋದಾದರೆ ಅದರ ಮೇಲೆ ನೀವು ಏನಾದರೂ ಒಂದು ಪ್ಲೇಟ್ ತಗೊಂಡು ಸುಡಬಹುದು. ಕಲ್ಲುಪ್ಪು ಸಾಸಿವೆ ಅನ್ನೋದು ಚಿಟಪಟ ಅನ್ನುತ್ತೆ, ಇದನ್ನು ಸೌಂಡ್ ಆಗುತ್ತೆ. ನೀವು ಸ್ವಲ್ಪ ದೂರದಲ್ಲೇ ಡಿಸ್ಟೆನ್ಸಲ್ಲಿ ಇಟ್ಕೊಂಡು ಇದನ್ನು ನೀವು ಕ್ಲೀನಾಗೆ ಹ್ಯಾಂಡಲ್ ಮಾಡಬೇಕು. ಈ ಥರ ಸುಟ್ಟಾಗ ಆ ನೆಗೆಟಿವ್ ಶಕ್ತಿಗಳೆಲ್ಲವೂ ಕೂಡ ಸುಟ್ಟು ಬೂದಿಯಾಗುತ್ತೆ ಇದ್ರ ಒಳಗಡೆ. ಆಗ ನೀವು ಅದನ್ನು ತೆಗೆದು ಹೊರ್ಗಡೆ ಏನಾದರೂ ಡಸ್ಟ್ಬಿನ್ ಇದ್ದರೆ ಡಸ್ಟ್ಬಿನ್ಗೆ ಹಾಕ್ಬಿಡಿ. ಮನೆಯ ಒಳಗಡೆ ನೀವು ಎತ್ಕೊಂಡು ಬರಬಾರ್ದು. ಸೀದಾ ಸುಟ್ಟಾದಮೇಲೆ ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬನ್ನಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದ.